ಎಷ್ಟೋ ಜನ ವ್ಯಕ್ತಿಗಳು ತಾವು ಮಾಡಿದಂತಹ ಪೂಜೆ ಪುನಸ್ಕಾರಾದಿಗಳು ತಲುಪಿದೆಯಾ ಅಥವಾ ದೇವರಿಗೆ ಸಲ್ತಾ ಇದೆಯಾ ಅಂತ ಹೇಳುವುದಾಗಿ ಪ್ರಶ್ನೆಗಳನ್ನು ಮಾಡ್ತಾರೆ. ಆದರೆ ಒಂದು ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ಏನು ಮುಖ್ಯವಾಗಿ ಅಂತ ಕೇಳಿದರೆ, ನಾವು ಪೂಜೆ ಪುನಸ್ಕಾರಾದಿಗಳನ್ನು ಹಾಗೂ ನಮಸ್ಕಾರಾದಿಗಳನ್ನಾಗಿರ್ಬೋದು, ಜಪ ಆಗಿರ್ಬೋದು, ತಪ ಆಗಿರ್ಬೋದು, ಹೋಮ ಆಗಿರ್ಬೋದು ಇತ್ಯಾದಿಗಳನ್ನು ಮಾಡುವಂತಹ ಸಮಯದಲ್ಲಿ ಕಸಿತಕ್ಕಂತಹ ವ್ಯಕ್ತಿಗಳೇ ಇರ್ತಕ್ಕಂತಹದ್ದು. ಹಾಗಾದ್ರೆ ಕಸಿತಕ್ಕಂಥ ವ್ಯಕ್ತಿಗಳು ಅಂತ ಹೇಳಿದರೆ ಏನು ಮನುಷ್ಯರಲ್ಲ, ದೇವಾನು ದೇವತೆಗಳಿಗೆ ಸಲ್ಲಬೇಕಾದಂತಹದ್ದನ್ನು ತಪ್ಪಿಸುವಂತಹ ನಿಟ್ಟಿನಲ್ಲಿ ಕೆಲವೊಂದು ದುಷ್ಟ ಶಕ್ತಿಗಳು ಅಂತ ಕರೀತೇವೆ. ಅಂತಹ ಶಕ್ತಿಗಳು ತಡೀತದೆ ಮತ್ತು ಅಷ್ಟೇ ಅಲ್ಲದೆ ತಲುಪದಂತೆ ಮಾಡ್ತಕ್ಕಂತಹದ್ದು. ಅದರಲ್ಲಿ ಪ್ರಬಲವಾಗಿ ನಾವು ಏನೊಂದು ಛಾಯಾಗ್ರಹ ಅಂತ ಕರಿತೇವೆ, ರಾಹು ಹೇಳ್ತಕ್ಕಂತಹದ್ದು. ಆ ರಾಹು ಹೇಳ್ತಕ್ಕಂತಹ ಛಾಯೆ ನಮ್ಮನ್ನು ಆವರಿಸಿ ಬಿಡ್ತದೆ, ಜೊತೆಗೆ ಕಸಿತಕ್ಕಂತಹದ್ದು. ಹಾಗಾಗಿ ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರವನ್ನು ಮಾಡಬೇಕಾದ್ರೆ ಇಂತಿಂತಹ ನಕ್ಷತ್ರ ರಾಶಿಯವರು, ಮುಖ್ಯವಾಗಿ ನಕ್ಷತ್ರನೂ ಕೂಡ ತಗೊಳ್ಬಹುದು, ಆದರೆ ರಾಶಿಯವರು ಯಾವ ಯಾವ ದಿಕ್ಕಿನಲ್ಲಿ ರಾಹು ಇರ್ತಾನೆ ಅಂತ ಹೇಳುವುದನ್ನು ಗಮನಿಸಿಕೊಂಡು ನಾವು ಮುಂದಕ್ಕೆ ಸಾಗಬೇಕಾಗ್ತದೆ. ಒಂದು ಉದಾಹರಣೆಯಾಗಿ ಹೇಳಬೇಕು ಆದರೆ ಅಥವಾ ತಿಳ್ಕೊಳ್ಳಿಕ್ಕೆ ಹೇಳಬೇಕು ಆದರೆ, ರವಿವಾರ ಮತ್ತು ಗುರುವಾರದಂದು ಮೇಷ ಮತ್ತು ಸಿಂಹ ಧನುರಾಶಿಯವರಿಗೆ ಪೂರ್ವದಲ್ಲಿ ರಾಹು ಇರ್ತಾನೆ, ಅಂಥವರ ಫಲವನ್ನು ಕಸಿತಕ್ಕಂತಹದ್ದು. ಆನಂತರದಲ್ಲಿ ವೃಷಭ ಕನ್ಯಾ ಮಕರ ರಾಶಿಯವರಿಗೆ ಶುಕ್ರವಾರ ಮತ್ತು ಸೋಮವಾರದಂದು ದಕ್ಷಿಣದ ದಿಕ್ಕಿನಲ್ಲಿ ಇರ್ತಾನೆ, ಕಸಿತಕ್ಕಂತಹದ್ದು. ಮಿಥುನ ತುಲಾ ಕುಂಭ ರಾಶಿಯವರಿಗೆ ಮಂಗಳವಾರದಂದು ಪಶ್ಚಿಮದ ದಿಕ್ಕಿನಲ್ಲಿ ಇರ್ತಾನೆ, ಕಸಿತಕ್ಕಂತಹದ್ದು. ಕರ್ಕ ವೃಶ್ಚಿಕ ಮೀನ ರಾಶಿಯವರಿಗೆ ಬುಧವಾರ ಮತ್ತು ಶನಿವಾರದ ಅಂದು ಉತ್ತರ ದಿಕ್ಕಿನಿಂದ ಕಸಿತಕ್ಕಂತಹದ್ದು. ಈ ರೀತಿಯಾದಂತಹದ್ದು ನಮಗೆ ಗೊತ್ತಿಲ್ಲದೇನೆ ಆಗ್ತಕ್ಕಂಥದ್ದು. ನಾವೇನೋ ಶ್ರಮ ಪಡ್ತಾ ಇರ್ತೀವಿ, ನಾವೇನೋ ಮಾಡ್ತಾ ಇರ್ತೀವಿ, ನಾವೇನೋ ಭಕ್ತಿ ಭಾವದಿಂದಾಗಿ ಎಲ್ಲ ನೀನೇ, ಎಲ್ಲ ನಿನ್ನದೇ, ಕರುಣಿಸು, ನಮ್ಮನ್ನು ಅನುಗ್ರಹ ಮಾಡು ಅಂತ ಹೇಳುವುದಾಗಿ ನಾವು ಪ್ರಾರ್ಥಿಸ್ತೇವೆ, ಪೂಜೆಗಳನ್ನು ಮಾಡ್ತೇವೆ. ಆದರೆ ಪೂಜೆಗಳನ್ನು ಮಾಡುವಾಗ ಇದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಮಾಡಿರ್ತಕ್ಕಂತಹ ಪೂಜೆ ಪುನಸ್ಕಾರಾದಿಗಳು ಎಲ್ಲವೂ ಕೂಡ ಪರಮಾತ್ಮನಿಗೆ ಹೋಗಿ ಮುಟ್ಟತ್ತೆ ಅಂತ ಹೇಳುವಂತಹದ್ದು ಕಷ್ಟಕರ. ಹಾಗಾಗಿ ನಾವು ಮುಟ್ಟುವಂತಹ ರೀತಿಯಲ್ಲಿ ಮಾಡಬೇಕು.